Everyone, welcome to Sanavi Exam Academy ಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ಹೊಸ ಪ್ರಶ್ನೆ ಪತ್ರಿಕೆಯನ್ನು ಸ್ಟಾರ್ಟ್ ಮಾಡೋಣ. ಕಳೆದ ವಿಡಿಯೋದಲ್ಲಿ ಒಟ್ಟು 8 ವಿಡಿಯೋದಲ್ಲಿ ಒಟ್ಟು 100 ಪ್ರಶ್ನೆಗಳನ್ನು, ಸಾಮಾನ್ಯ ಜ್ಞಾನದ ಪ್ರಶ್ನೆಗಳನ್ನು ಇನ್ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿದ್ದೆ. ಇವತ್ತು ಬೇರೆ ಪ್ರಶ್ನೆ ಪತ್ರಿಕೆ. ಪ್ರತಿಯೊಂದು ವಿಡಿಯೋದಲ್ಲಿ ನಾನು ಹೇಳುವಾಗೆ ನನ್ನ ಸಾಮಾನ್ಯ ಜ್ಞಾನ ಪ್ರಶ್ನೋತ್ತರ ಸರಣಿ 10 ಪ್ರಶ್ನೆಗಳನ್ನು ಒಳಗೊಂಡಿರುತ್ತೆ. 10 ಪ್ರಶ್ನೆಗಳನ್ನು ತುಂಬ ಏನು ಆಳವಾಗಿ ಅದನ್ನು ವಿಶ್ಲೇಷಣೆ ಮಾಡಿ ಮತ್ತು ಆ ಪ್ರಶ್ನೆಯಲ್ಲಿ ಬರುವಂತಹ ಪ್ರಮುಖವಾದ ಅಂಶಗಳನ್ನು, ಕಾನ್ಸೆಪ್ಟ್ಗಳನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡುವಂಥ ಕೆಲಸವನ್ನು ಮಾಡ್ತೀನಿ. ನಾನು ಆಗಲೇ ಹೇಳ್ದಂಗೆ ನನ್ನ ಕ್ಲಾಸ್ ಕೇಳುವಾಗ ಕಾನ್ಸೆಪ್ಟ್ಗಳನ್ನು ಅರ್ಥ ಮಾಡ್ಕೊಳ್ಳುವಾಗ ಖಂಡಿತ ನಿಮಗೇನು ಇಂಪಾರ್ಟೆಂಟ್ ಅನಿಸ್ತದೆ ನೋಟ್ಸ್ ಮಾಡ್ಕೊಳ್ಳಿ. ಯಾಕಂದ್ರೆ ಪದೇ ಪದೇ ವೀಡಿಯೋ ನೋಡೋಕ್ಕಾಗಲ್ಲ. ಹಾಗೆಯೇ ಪ್ಯೂರ್ಲಿ ಎಕ್ಸಾಮ್ಸ್ ಕಾನ್ಸಂಟ್ರೇಟ್ ಮಾಡುವಂಥ ಆಸ್ಪಿರೆಂಟ್ಸ್ಗೆ ನಾನು ವೀಡಿಯೋಸ್ಗಳನ್ನ ಮಾಡೋದು. ಯಾಕೆಂದರೆ ನನ್ನ ಚಾನಲ್ ಏನು ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ತಾ ಇದ್ದಾರೆ ಅವರ ಬೇಸನ್ನು ಇಟ್ಕೊಂಡು, ಅವರ ಒಂದು ಏನು ಅವರನ್ನೇ ಇಟ್ಕೊಂಡು ನಾನು ವೀಡಿಯೋಸ್ಗಳನ್ನ ಮಾಡೋದು. ಬೇರೆ ನಾನು ಏನು ಎಕ್ಸ್ಟ್ರಾ ಈ ಕ್ಲಾಸಲ್ಲಿ ಏನು ಹೇಳೋದಿಲ್ಲ. ಹಾಗೆಯೇ ಬೇರೆ ಬೇರೆ ರೀತಿಯಂಥ ಕಾನ್ಸೆಪ್ಟ್ಗಳನ್ನ ಚರ್ಚೆನೂ ಮಾಡೋದಿಲ್ಲ. ಯಾಕೆಂದರೆ ನಾನು ಪ್ಯೂರ್ಲಿ ಎಕ್ಸಾಮ್ ಆಸ್ಪಿರೆಂಟ್ ಸ್ಟೂಡೆಂಟ್ಸ್ಗಳಿಗೆ ಎಕ್ಸಾಮ್ ಪರ್ಪಸ್ ಇರುವಂತಹ ಕ್ಲಾಸ್ಗಳನ್ನೇ ಕೊಡೋ ಕೆಲಸವನ್ನು ಮಾಡ್ತಾಯಿದ್ದೀನಿ. ಓಕೆ, ಇವತ್ತು ಸಹ 10 ಪ್ರಶ್ನೆಗಳನ್ನು ಇನ್ ಡೀಟೇಲ್ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಪ್ರಶ್ನೆಗಳನ್ನ ವಿಶ್ಲೇಷಣೆ ಮಾಡುವಾಗ ನಿಮ್ಗೆ ಏನು ಇಂಪಾರ್ಟೆಂಟ್ ಅನಿಸ್ತದೆ ನೋಟ್ಸ್ ಮಾಡ್ಕೊಳ್ಳೋದು ಮರಿಬೇಡಿ. ಹಾಗೆಯೇ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ಸಿಗೆ ಯಾವುದೇ ಕಾರಣಕ್ಕೂ ಶೇರ್ ಮಾಡೋದನ್ನು ಮರಿಬೇಡಿ. ಓಕೆ, ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಸಾಮಾನ್ಯ ಜ್ಞಾನ ಪ್ರಶ್ನೋತ್ತರ ಸರಣಿ 9ನೇ ವೀಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಹೊಸ ಪ್ರಶ್ನೆ ಪತ್ರಿಕೆ. ಸೊ 1ರಿಂದ ಸ್ಟಾರ್ಟ್ ಆಗುತ್ತೆ. 1ರಿಂದ 10 ಪ್ರಶ್ನೆಗಳನ್ನು ಇನ್ ಡೀಟೇಲ್ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಕೊಟ್ಟಿರೋ ಸ್ಟೇಟ್ಮೆಂಟ್ ಫಸ್ಟ್ನೇ ಕ್ವಶನ್ ಏನಿದೆ, ಈ ಕೆಳಗಿನ ಯಾವ ಹೇಳಿಕೆ ಸರಿಯಲ್ಲ? ಸೊ 4 ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ಇದರಲ್ಲಿ ಯಾವುದು ಸರಿಯಲ್ಲ, ಯಾವುದು ಸರಿ, ಇದು ಸರಿಯಲ್ವಾ, ಇದು ಸರಿಯಲ್ವಾ, ಇದು ಸರಿಯಲ್ವಾ, ಇದು ಸರಿಯಲ್ವಾ ಅಂತೇಳಿ. ಅಂದರೆ ಇದೊಂದು ಟ್ರೆಂಡ್ ಶುರುವಾಗಿದೆ ಈ ಥರ. ಫಸ್ಟಿಗೆಲ್ಲ ಏನು ಕೊಡ್ತೀವಿ, ಯಾವ ಹೇಳಿಕೆ ಸರಿ ಅಂತ ಕೊಡ್ತಾಯಿದ್ದೆ, ಈಗ ಹಾಗಲ್ಲ, ಯಾವ ಹೇಳಿಕೆ ಸರಿಯಲ್ಲ ಅನ್ನೋದೊಂದು ಕಾನ್ಸೆಪ್ಟು. ಸೊ ಏನು ಅಂತಂದರೆ ಫಸ್ಟ್ನೇ ಸ್ಟೇಟ್ಮೆಂಟ್ ಏನಿದೆ, ಸಾರ್ಕ್ ವಿಪತ್ತು ನಿರ್ವಹಣಾ ಕೇಂದ್ರ ಗಾಂಧಿನಗರದಲ್ಲಿದೆ, ಸಾರ್ಕ್ ದಸ್ತಾವೇಜು ಕೇಂದ್ರ ನವದೆಹಲಿಯಲ್ಲಿದೆ, ಸಾರ್ಕ್ ಎನರ್ಜಿ ಕೇಂದ್ರ ಡೆಹ್ರಾಡೂನ್ನಲ್ಲಿದೆ, ಸೌತ್ ಏಷ್ಯಾ ಯೂನಿವರ್ಸಿಟಿ ನವದೆಹಲಿಯಲ್ಲಿದೆ. ಸಾರ್ಕ್ ಬಗ್ಗೆ ಇದೆ, ಹಾಗೆಯೇ ಸಾರ್ಕ್ನ ಒಂದು ಯೂನಿವರ್ಸಿಟಿ ಬಗ್ಗೆ ಇದೆ. ಕೊಟ್ಟಿರೋದ್ರಲ್ಲಿ ಯಾವುದು ಸರಿಯಲ್ಲ ಅಂತ ಕೇಳಿದೆ. ನೋಡ್ತಾ ಹೋಗೋಣ, ಎಕ್ಸ್ಪ್ಲೇನ್ ಮಾಡ್ತಾ ಹೋಗೋಣ. ಸೊ ಸಾರ್ಕ್ ವಿಪತ್ತು ನಿರ್ವಹಣಾ ಕೇಂದ್ರ ಏನಿದೆ ಗಾಂಧಿನಗರದಲ್ಲಿದೆ. ಸೊ ಈ ಸ್ಟೇಟ್ಮೆಂಟ್ ಸರಿ, ಯಾಕಂದರೆ ಸಾರ್ಕ್ ವಿಪತ್ತು ನಿರ್ವಹಣಾ ಕೇಂದ್ರ ಸಾರ್ಕ್ ಡೈಸಾಸ್ಟರ್ ಮ್ಯಾನೇಜ್ಮೆಂಟ್ ಸೆಂಟರ್ ಭಾರತ್ ಗುಜರಾತ್ನ ಗಾಂಧಿನಗರದಲ್ಲಿದೆ. ಸಾರ್ಕ್ ದಸ್ತಾವೇಜು ಕೇಂದ್ರವು ನವದೆಹಲಿಯಲ್ಲಿದೆ. ಸೊ ಈ ಸ್ಟೇಟ್ಮೆಂಟ್ ಸರಿ. ಸಾರ್ಕ್ನ ದಸ್ತಾವೇಜು ಕೇಂದ್ರ, ದಸ್ತಾವೇಜು ಅಂದರೆ ಸಾರ್ಕ್ ಡಾಕ್ಯುಮೆಂಟೇಷನ್ ಸೆಂಟರ್, ಇದು ಸಹ ನವದೆಹಲಿಯಲ್ಲಿದೆ. ಬಟ್ ಅದು ನವದೆಹಲಿಯಲ್ಲಿತ್ತು ಆಗ, ಈಗ ಅದನ್ನು ಮುಚ್ಚಲಾಗಿದೆ. ನೆಕ್ಸ್ಟು ಸಾರ್ಕ್ ಇಂಧನ ಕೇಂದ್ರ ಡೆಹ್ರಾಡೂನ್ನಲ್ಲಿದೆ ಅಂತ ಕೊಟ್ಟಿದ್ದಾನೆ. ಸೊ ಈ ಸ್ಟೇಟ್ಮೆಂಟ್ ತಪ್ಪು, ಯಾಕಂದರೆ ಸಾರ್ಕ್ನ ಇಂಧನ ಕೇಂದ್ರ ಸಾರ್ಕ್ ಎನರ್ಜಿ ಸೆಂಟರ್ ಭಾರತದ ಡೆಹ್ರಾಡೂನ್ನಲ್ಲಿಲ್ಲ, ಬದಲಾಗಿ ಅದು ಪಾಕಿಸ್ತಾನದ ಇಸ್ಲಾಮಾಬಾದ್ನಲ್ಲಿದೆ. ಸೊ ನೆಕ್ಸ್ಟು ದಕ್ಷಿಣ ಏಷ್ಯಾದ ವಿಶ್ವವಿದ್ಯಾಲಯ ನವದೆಹಲಿಯಲ್ಲಿ ಅಂತ ಹೇಳಿದೆ. ಈ ಸ್ಟೇಟ್ಮೆಂಟ್ ಸರಿ. ಸಾರ್ಕ್ ರಾಷ್ಟ್ರಗಳು ಸ್ಥಾಪಿಸಿದ ದಕ್ಷಿಣ ಏಷ್ಯಾ ವಿಶ್ವವಿದ್ಯಾಲಯ, ಸೌತ್ ಏಷ್ಯಾ ಯೂನಿವರ್ಸಿಟಿ ನವದೆಹಲಿಯಲ್ಲಿದೆ. ಸೊ ಕೊಟ್ಟಿರೋ ಆನ್ಸರಲ್ಲಿ ಮೂರನೇದು ಸರಿ. ಓಕೆ, ಏನಂದರೆ ಸಾರ್ಕ್ ವಿಪತ್ತು ನಿರ್ವಹಣಾ ಕೇಂದ್ರ ಗಾಂಧಿನಗರದಲ್ಲಿ ಸರಿ, ಸಾರ್ಕ್ ದಾಸ್ತಾವೇಜು ಕೇಂದ್ರ ನವದೆಹಲಿಯಲ್ಲಿ ಸರಿ, ಸಾರ್ಕ್ ಎನರ್ಜಿ ಕೇಂದ್ರ ಡೆಹ್ರಾಡೂನಲ್ಲಿಲ್ಲ, ಪಾಕಿಸ್ತಾನದ ಇಸ್ಲಾಮಾಬಾದ್ನಲ್ಲಿದೆ, ಸೌತ್ ಏಷ್ಯಾ ಯೂನಿವರ್ಸಿಟಿ ನವದೆಹಲಿಯಲ್ಲಿದೆ. ಸೊ ಇದರಲ್ಲಿ ಯಾವ ಹೇಳಿಕೆ ಸರಿ ಇಲ್ಲ? ಈ ಮೂರನೇ ಹೇಳಿಕೆ ಸರಿ ಇಲ್ಲ. ಓಕೆ, ನೆಕ್ಸ್ಟ್ ಕ್ವಶನ್. ಈ ಕೆಳಗಿನ ಹೇಳಿಕೆಗಳನ್ನು ಓದಬೇಕು. ಓದಿ. ನೇಪಾಳದಲ್ಲಿ ಭಾರತೀಯ ಎಂಬೆಸಿ ಕಠ್ಮಂಡುವಿನಲ್ಲಿದೆ. ನೇಪಾಳದಲ್ಲಿ ಭಾರತೀಯ ಎಂಬೆಸಿ ಕಠ್ಮಂಡುವಿನಲ್ಲಿದೆ. ಭೂತಾನ್ನಲ್ಲಿನ ಭಾರತೀಯ ರಾಯಭಾರಿ ಕೇಂದ್ರ ಥಿಂಪು ನಗರದಲ್ಲಿದೆ. ಪಾಕಿಸ್ತಾನದಲ್ಲಿನ ಭಾರತೀಯ ರಾಯಭಾರಿ ಕೇಂದ್ರ ಇಸ್ಲಾಮಾಬಾದ್ನಲ್ಲಿದೆ. ಬಾಂಗ್ಲಾದೇಶದಲ್ಲಿನ ಭಾರತೀಯ ಎಂಬೆಸಿ ಢಾಕಾದಲ್ಲಿದೆ. ಸೊ ಯಾವುದು ಸರಿ ಅಂತೇಳಿ. ಸೊ ಎಂಬೆಸಿ ಬಗ್ಗೆ ಕೇಳಿದ್ದಾರೆ, ರಾಯಭಾರಿ ಕಚೇರಿ ಬಗ್ಗೆ ಕೇಳಿದ್ದಾರೆ. ಸೊ ರಾಯಭಾರಿ ಕಚೇರಿಗಳು ನೇಪಾಳದಲ್ಲಿ ಭಾರತೀಯ ಎಂಬೆಸಿ ಕಠ್ಮಂಡಲ್ಲಿದೆಯಾ, ಭೂತಾನ್ನಲ್ಲಿನ ಭಾರತೀಯ ರಾಯಭಾರಿ ಕಚೇರಿ ರಾಯಭಾರಿ ಕೇಂದ್ರ ಥಿಂಪು ನಗರದಲ್ಲಿದೆಯಾ, ಪಾಕಿಸ್ತಾನದಲ್ಲಿ ಭಾರತೀಯ ರಾಯಭಾರಿ ಕೇಂದ್ರ ಇಸ್ಲಾಮಾಬಾದ್ನಲ್ಲಿದೆಯಾ, ಬಾಂಗ್ಲಾದೇಶದ ಭಾರತೀಯ ಎಂಬೆಸಿ ಢಾಕಾದಲ್ಲಿದೆಯಾ ಅಂತ. ಸೊ ನೋಡೋಣ ಇದಾವ ಇಲ್ಲ ಅಂತೇಳಿ. ಓಕೆ, ಆಗಲೇ ಹೇಳ್ದಂಗೆ ಕೆಲವು ಇಂಪಾರ್ಟೆಂಟ್ ಇರ್ತವೆ, ನೋಟ್ಸ್ ಮಾಡ್ಕೊಳ್ಳೋದು ಮರಿಬೇಡಿ. ಸೊ ನೇಪಾಳದಲ್ಲಿರುವ ಭಾರತೀಯ ರಾಯಭಾರಿ ಕಚೇರಿ ಕಠ್ಮಂಡುವಿನಲ್ಲಿದೆ. ಸೊ ಈ ಸ್ಟೇಟ್ಮೆಂಟು ಸರಿ, ಯಾಕಂದರೆ ನೇಪಾಳದ ರಾಜಧಾನಿ ಕಠ್ಮಂಡುವಿನಲ್ಲಿ ಭಾರತ ರಾಯಭಾರಿ ಕಚೇರಿ ಇದೆ ಅಥವಾ ಎಂಬೆಸಿ ಇದೆ. ನೆಕ್ಸ್ಟ್, ಭೂತಾನ್ನಲ್ಲಿರುವ ಭಾರತೀಯ ರಾಯಭಾರ ಕಚೇರಿ ಥಿಂಪು ನಗರದಲ್ಲಿದೆ. ಸೊ ಈ ಸ್ಟೇಟ್ಮೆಂಟ್ ಸರಿ, ಭೂತಾನ್ನ ರಾಜಧಾನಿ ಥಿಂಪುವಿನಲ್ಲಿ ಭಾರತೀಯ ರಾಯಭಾರ ಕಚೇರಿ ಇದೆ. ನೆಕ್ಸ್ಟ್, ಪಾಕಿಸ್ತಾನದಲ್ಲಿರುವ ಭಾರತೀಯ ರಾಯಭಾರ ಕಚೇರಿ ಇಸ್ಲಾಮಾಬಾದ್ನಲ್ಲಿದೆ. ಈ ಸ್ಟೇಟ್ಮೆಂಟ್ ಸರಿ, ಪಾಕಿಸ್ತಾನದ ರಾಜಧಾನಿ ಇಸ್ಲಾಮಾಬಾದ್ನಲ್ಲಿ ಭಾರತದ ಹೈ ಕಮಿಷನರ್ ರಾಯಭಾರ ಕಚೇರಿ ಇದೆ. ರಾಯಭಾರ ಕಚೇರಿಗೆ ಸಮಾನವಾದ ಕಚೇರಿ ಇದೆ ಭಾರತ ಹೈ ಕಮಿಷನರ್. ಸೊ ಬಾಂಗ್ಲಾದೇಶದಲ್ಲಿರುವ ಭಾರತೀಯ ರಾಯಭಾರ ಕಚೇರಿ ಢಾಕಾದಲ್ಲಿ. ಈ ಸ್ಟೇಟ್ಮೆಂಟ್ ಸರಿ, ಬಾಂಗ್ಲಾದೇಶ ರಾಜಧಾನಿ ಢಾಕಾದಲ್ಲಿ ಭಾರತದ ಹೈ ಕಮಿಷನರ್ ಇದೆ. ಸೊ ಆಲ್ಮೋಸ್ಟ್ ಎಲ್ಲ ಆ ದೇಶದ ರಾಜಧಾನಿಯಲ್ಲಿ ಬೇರೆ ಬೇರೆ ದೇಶದ ರಾಯಭಾರಿ ಕಚೇರಿಗಳು ಇರ್ತವೆ. ಸೊ ಕೊಟ್ಟಿರೋ ಸ್ಟೇಟ್ಮೆಂಟ್ಗಳಲ್ಲಿ 4 ಸ್ಟೇಟ್ಮೆಂಟು ಸರಿ ಇದ್ದಾವೆ. 1, 2, 3, 4. ಓಕೆ, ಏನಾಗುತ್ತೆ ಆನ್ಸರ್ ಇದಕ್ಕೆ? 4 ಆಗುತ್ತೆ. ಅಂದರೆ ನೇಪಾಳದಲ್ಲಿ ಭಾರತೀಯ ಎಂಬೆಸಿ ಕಠ್ಮಂಡುವಿನಲ್ಲಿದೆ ಸರಿ, ಭೂತಾನ್ನಲ್ಲಿರುವ ಭಾರತೀಯ ರಾಯಭಾರಿ ಕೇಂದ್ರ ಥಿಂಪು ನಗರದಲ್ಲಿದೆ ಸರಿ, ಪಾಕಿಸ್ತಾನದಲ್ಲಿನ ಭಾರತೀಯ ರಾಯಭಾರಿ ಕೇಂದ್ರ ಇಸ್ಲಾಮಾಬಾದ್ನಲ್ಲಿದೆ ಸರಿ, ಬಾಂಗ್ಲಾದೇಶದಲ್ಲಿನ ಭಾರತೀಯ ಎಂಬೆಸಿ ಢಾಕಾದಲ್ಲಿದೆ ಸರಿ. So answer 4. Okay, next question. ಈ ಕೆಳಗಿನ ಯಾವ ಅಂತಾರಾಷ್ಟ್ರೀಯ ಒಪ್ಪಂದಕ್ಕೆ ಭಾರತ ಸಹಿ ಮಾಡಿರುವುದಿಲ್ಲ? ಅಂದರೆ ಮಾಡಿರುವುದಿಲ್ಲ, ಸರಿ ಇಲ್ಲ, ಈ ಥರ ಪರ್ಫೆಕ್ಟಾಗಿ ಗೊತ್ತಿರೋ ಮಾತ್ರ ಕ್ವಶನ್ ಅಟೆಂಡ್ ಮಾಡ್ಬೋದು ಅನ್ನೋದಕ್ಕೋಸ್ಕರ ಈ ಥರ ಟ್ರಿಕ್ಸ್ಗಳನ್ನು ಬಳಸ್ತಾ ಇದ್ದಾರೆ. ಸೊ ಬೌದ್ಧಿಕ ಆಸ್ತಿ ಹಕ್ಕುಗಳ ವ್ಯಾಪಾರ ಸಂಬಂಧಿತ ಆಯಾಮಕ್ಕೆ ಸಹಿ ಮಾಡಿಲ್ವಾ? ನಾಗರಿಕ ಮತ್ತು ರಾಜಕೀಯ ಹಕ್ಕುಗಳ ಅಂತಾರಾಷ್ಟ್ರೀಯ ಒಪ್ಪಂದಕ್ಕೆ ಸಹಿ ಮಾಡಿಲ್ವಾ? ಆಂಶಿಕ ಪರಮಾಣು ಪರೀಕ್ಷೆ ನಿಷೇಧ ಒಪ್ಪಂದಕ್ಕೆ ಸಹಿ ಮಾಡಿಲ್ವಾ? ನಿರಾಶ್ರಿತರ ಸ್ಥಿತಿಗಳಿಗೆ ಸಂಬಂಧಿಸಿದಂತೆ ಜಿನಿವಾ ಒಪ್ಪಂದಕ್ಕೆ ಸಹಿ ಮಾಡಿಲ್ವಾ ಅನ್ನೋದು.
ನೋಡೋಣ. ಫಸ್ಟ್ನೇದು ಭೌತಿಕ ಆಸ್ತಿ ಹಕ್ಕುಗಳ ವ್ಯಾಪಾರ ಸಂಬಂಧಿತ ಅಂಶಗಳು, ಟ್ರಿಪ್ಸ್ ಅಂತ ಕರಿತೀವಿ. ಭಾರತ ವಿಶ್ವ ವ್ಯಾಪಾರ ಸಂಸ್ಥೆಯ ಅಂದರೆ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಸದಸ್ಯ ರಾಷ್ಟ್ರವಾಗಿರೋದ್ರಿಂದ ಈ ಒಪ್ಪಂದಕ್ಕೆ ಸಹಿ ಮಾಡಿದೆ, ಹಂಗಾಗಿ ಇದು ಬರಲ್ಲ. ನಾಗರಿಕ ಮತ್ತು ರಾಜಕೀಯ ಹಕ್ಕುಗಳ ಅಂತಾರಾಷ್ಟ್ರೀಯ ಒಪ್ಪಂದ ICCPR Bharat 1979ರಲ್ಲಿ ಈ ಒಪ್ಪಂದವನ್ನು ಅಂಗೀಕರಿಸಿದೆ. ಸೊ ಇದು ಬರಲ್ಲ. ಭಾಗಶಃ ಪರಮಾಣು ಪರೀಕ್ಷಾ ನಿಷೇಧ ಒಪ್ಪಂದ PTBT Bharat 1963ರಲ್ಲಿ ಈ ಒಪ್ಪಂದಕ್ಕೆ ಸಹಿ ಹಾಕಿದ ಪ್ರಮುಖ ರಾಷ್ಟ್ರಗಳಲ್ಲಿ ಒಂದು, ಹಾಗಾಗಿ ಇದು ಬರಲ್ಲ. ನೆಕ್ಸ್ಟ್ ನಿರಾಶ್ರಿತರ ಸ್ಥಾನಮಾನಕ್ಕೆ ಸಂಬಂಧಿಸಿದ ಜಿನಿವಾ ಒಪ್ಪಂದ. ಸೊ ಜಿನಿವಾ ಒಪ್ಪಂದ, Geneva Convention relating to the status of refugees. ಭಾರತವು 1951ರ ಈ ನಿರಾಶ್ರಿತರ ಒಪ್ಪಂದಕ್ಕೆ ಅಥವಾ 1967ರ ಶಿಷ್ಟಾಚಾರಕ್ಕೆ ಪ್ರೋಟೋಕಾಲ್ಗೆ ಸಹಿ ಹಾಕಿಲ್ಲ. ಯಾಕಂದರೆ ಭಾರತ ನಿರಾಶ್ರಿತರಿಗೆ ಆಶ್ರಯ ನೀಡುತ್ತಿದೆಯಾದರೂ ಈ ಅಂತಾರಾಷ್ಟ್ರೀಯ ಒಪ್ಪಂದದ ಅಡಿಯಲ್ಲಿ ಅದು ಬರೋದಿಲ್ಲ. ಯಾಕಂದರೆ ಅದು ತನ್ನದೇ ಆದ ನಮ್ಮ ದೇಶ ನೀತಿಗಳ ಮೂಲಕ ನಿರಾಶ್ರಿತರ ವಿಷಯವನ್ನು ಈಗಲೂ ಸಹ ನಿಭಾಯಿಸ್ತಾ ಇದೆ. ಸೊ ಆದ್ದರಿಂದ ಭಾರತವು ಸಹಿ ಹಾಕದ ಒಪ್ಪಂದ ಯಾವುದು? ಜಿನೀವಾ ನಿರಾಶ್ರಿತರ ಒಪ್ಪಂದ ಆಗಿದೆ. ಸೊ ಯಾವ ಅಂತಾರಾಷ್ಟ್ರೀಯ ಒಪ್ಪಂದಕ್ಕೆ ಭಾರತ ಸಹಿ ಮಾಡಿಲ್ಲ? ನಿರಾಶ್ರಿತರ ಸ್ಥಿತಿಗಳ ಸಂಬಂಧಿತ ಜಿನೀವಾ ಒಪ್ಪಂದಕ್ಕೆ ಸಹಿ ಮಾಡಿಲ್ಲ. ಇದಕ್ಕೆ ಸಹಿ ಮಾಡಿಲ್ಲ, ಇದಕ್ಕೆ ಸಹಿ ಮಾಡಿಲ್ಲ, ಇದಕ್ಕೆ ಸಹಿ ಮಾಡಿಲ್ಲ. ಓಕೆ, ಹೇಳಿದ್ನಲ್ಲ ಏನು ಇಂಪಾರ್ಟೆಂಟ್ ಅಂತ ಖಂಡಿತ ಕ್ಲಾಸ್ ಕೇಳೋ ನೋಟ್ಸ್ ಮಾಡ್ಕೊಂಡು ಮರಿಬೇಡಿ. ನಾಲ್ಕನೇ ಪ್ರಶ್ನೆ, ಈ ಕೆಳಗಿನಗಳಲ್ಲಿ ಯಾವುದು ಭಾರತದ ಸದಸ್ಯತ್ವ, ಯಾವ ಗುಂಪಿನಲ್ಲಿ ಭಾರತ ಸದಸ್ಯತ್ವ ಹೊಂದಿರುವುದಿಲ್ಲ? ಬರೀ ಇಲ್ಲದ ಪ್ರಶ್ನೆಗಳು ಕೇಳ್ತಿದ್ದಾನೆ. ಈ ಕೆಳಗಿನ ಯಾವ ಗುಂಪಿನಲ್ಲಿ ಭಾರತ ಸದಸ್ಯತ್ವವನ್ನು ಹೊಂದಿರೋದಿಲ್ಲ? ಆಸ್ಟ್ರೇಲಿಯಾ ಗುಂಪಲ್ಲ, ಈಸ್ಟ್ ಏಷ್ಯನ್ ಸಮಿಟ್ ಅಲ್ಲ, ಏಷ್ಯಾ ಪೆಸಿಫಿಕ್ ಆರ್ಥಿಕ ಸಹಕಾರದಲ್ಲ, ವಾಸೆನಾರ್ ಅರೇಂಜ್ಮೆಂಟ್ ಅಲ್ಲ. ನೋಡೋಣ. So Australia group. So ಇದು ರಾಸಾಯನಿಕ ಮತ್ತು ಜೈವಿಕ ಅಸ್ತ್ರಗಳ ಪ್ರಸಾರಣವನ್ನು ತಡೆಯಲು ಸ್ಥಾಪಿಸಲಾದ ದೇಶಗಳ ಒಂದು ಅನೌಪಚಾರಿಕ ಗುಂಪು. ಭಾರತ ಇದರಲ್ಲಿ 2018ರಲ್ಲೇ ಸದಸ್ಯ ಆಯಿತು. ಭಾರತ 2018 ಇದರ ಸದಸ್ಯರಾಯಿತು. ಇನ್ನು ಪೂರ್ವ ಏಷ್ಯಾ ಶೃಂಗಸಭೆ, ಈಸ್ಟ್ ಏಷ್ಯನ್ ಸಮಿತಿ, ಇದು ಆಗ್ನೇಯ ಮತ್ತು ಪೂರ್ವ ಏಷ್ಯಾ ದೇಶಗಳ ನಾಯಕರನ್ನು ವಾರ್ಷಿಕವಾಗಿ ಭೇಟಿಯಾಗುವ ಒಂದು ಪ್ರಾದೇಶಿಕ ವೇದಿಕೆ. ಭಾರತವು ಇದರ ಸ್ಥಾಪಕ ಸದಸ್ಯ ಆಗಿದ್ದು 2005ರಿಂದ ಇದು ಭಾಗವಹಿಸ್ತಾ ಇದೆ. ಸೊ ಇದು ಅಲ್ಲ. ನೆಕ್ಸ್ಟ್ ಏಷ್ಯಾ ಪೆಸಿಫಿಕ್ ಆರ್ಥಿಕ ಸಹಕಾರ, Asia Pacific Economic Cooperation APEC. ಇದು ಏಷ್ಯಾ ಪೆಸಿಫಿಕ್ ವಲಯದಲ್ಲಿ ಮುಕ್ತ ವ್ಯಾಪಾರ ಮತ್ತು ಆರ್ಥಿಕ ಸಹಕಾರ ಉತ್ತೇಜಿಸುವ 21 ಸದಸ್ಯ ರಾಷ್ಟ್ರಗಳ ವೇದಿಕೆ. ಭಾರತ ಅಪೆಕ್ನ ಸದಸ್ಯತ್ವಕ್ಕಾಗಿ ಪ್ರಯತ್ನಿಸುತ್ತಿದೆಯಾದರೂ ಪ್ರಸ್ತುತ ಅದು ಅದರ ಸದಸ್ಯ ರಾಷ್ಟ್ರ ಆಗಿಲ್ಲ ಇಲ್ಲಿವರೆಗೂ. ಇನ್ನು ವಾಸನಾರ್ ಅರೇಂಜ್ಮೆಂಟ್, ಇದು ಸಾಂಪ್ರದಾಯಿಕ ಶಸ್ತ್ರಾಸ್ತ್ರಗಳ ಮತ್ತು ದ್ವಿಬಳಕೆ ತಂತ್ರಜ್ಞಾನಗಳ ರಫ್ತಿನಲ್ಲಿ ಒಂದು ಪಾರದರ್ಶಕತೆಯನ್ನು ಉತ್ತೇಜಿಸುವ ಒಂದು ಬಹುಪಕ್ಷೀಯ ಒಪ್ಪಂದ. ಭಾರತ 2017ರಲ್ಲಿ ಈ ಗುಂಪಿಗೆ ಸೇರ್ಪಡೆ ಆಯಿತು. ಸೊ ಆದ್ದರಿಂದ ಕೊಟ್ಟಿರುವ ಆಯ್ಕೆಗಳ ಭಾರತ ಏಷ್ಯಾ ಪೆಸಿಫಿಕ್ ಆರ್ಥಿಕ ಸಹಕಾರದ ಸದಸ್ಯ ರಾಷ್ಟ್ರ ಅಲ್ಲ. ಸೊ ಹಾಗಾಗಿ ಯಾವ ಗುಂಪಿನಲ್ಲಿ ಭಾರತ ಸದಸ್ಯತ್ವ ಹೊಂದಿರುವುದಿಲ್ಲ ಅಂದರೆ ಏಷ್ಯಾ ಪೆಸಿಫಿಕ್ ಆರ್ಥಿಕ ಸಹಕಾರ ಗುಂಪಿನಲ್ಲಿ ಭಾರತ ತನ್ನ ಸದಸ್ಯತ್ವವನ್ನು ಪಡೆದಿರುವುದಿಲ್ಲ ಅಥವಾ ಹೊಂದಿರುವುದಿಲ್ಲ.
ನೆಕ್ಸ್ಟ್ ಐದನೇ ಪ್ರಶ್ನೆ, ಭಾರತವು ಹಲವಾರು ಅಂತಾರಾಷ್ಟ್ರೀಯ ಸಂಘಟನೆ ಮತ್ತು ಸಂಸ್ಥೆಗಳ ಪ್ರಧಾನ ಕಚೇರಿಗಳನ್ನು ವಿವಿಧ ನಗರಗಳಲ್ಲಿ ಹೊಂದಿದೆ, ಹೌದಾ? ಸೊ ಪಟ್ಟಿ ಒಂದರಲ್ಲಿ ಅಂತಾರಾಷ್ಟ್ರೀಯ ಸಂಘಟನೆ ಸಂಸ್ಥೆಗಳು, ಪಟ್ಟಿ ಎರಡರಲ್ಲಿ ಭಾರತದಲ್ಲಿನ ಅದರ ಪ್ರಧಾನ ಕಚೇರಿಗಳನ್ನು ಹೊಂದಿಸಿ. ಸೊ ಎಲ್ಲ ವಿಶ್ವಸಂಸ್ಥೆ ಬಗ್ಗೆನೇ ಕೇಳಿದ್ದೇನೆ ಆಲ್ಮೋಸ್ಟ್ ಪ್ರಶ್ನೆಗಳನ್ನು. ಕೆಲವು ಅಂತಾರಾಷ್ಟ್ರೀಯ ಅಂದರೆ ಇಂಟರ್ನ್ಯಾಷನಲ್ ಕ್ವಶನ್ಸ್ ಅನ್ಸುತ್ತೆ, ಇಂಟರ್ನ್ಯಾಷನಲ್ ರಿಲೇಟೆಡ್ ಕ್ವಶನ್ಸ್ಗಳು ಭಾಳ ಇದ್ದಾವೆ ಈ ಕ್ವಶನ್ ಪೇಪರಲ್ಲಿ. ಒಂದು ಬಾಹ್ಯಾಕಾಶ ವಿಜ್ಞಾನ ಮತ್ತು ತಂತ್ರಜ್ಞಾನ ಶಿಕ್ಷಣ ಕೇಂದ್ರ, ಕಾಮನ್ವೆಲ್ತ್ ಸಚಿವಾಲಯ, ಅಂತಾರಾಷ್ಟ್ರೀಯ ಸೋಲಾರ್ ಸಹಕಾರ ಸಚಿವಾಲಯ, League of Arab States emissions, ಇವು ಅಂತಾರಾಷ್ಟ್ರೀಯ ಸಂಘಟನೆ ಸಂಸ್ಥೆಗಳು. ಇದರ ಪ್ರಧಾನ ಕಚೇರಿಗಳು ನಗರ ಕೊಟ್ಟಿದ್ದಾನೆ, ಚಂಡೀಗಢ, ಡೆಹ್ರಾಡೂನ್, ನವದೆಹಲಿ, ಗುರುಗ್ರಾಮ. ಯಾವುದಂತ ಮ್ಯಾಚ್ ಮಾಡಬೇಕು. ಸೊ ಬಾಹ್ಯಾಕಾಶ ವಿಜ್ಞಾನ ಮತ್ತು ತಂತ್ರಜ್ಞಾನ ಶಿಕ್ಷಣ ಕೇಂದ್ರ ಏಷ್ಯಾ ಮತ್ತು ಪೆಸಿಫಿಕ್ಕಾಗಿರುವ ಈ ವಿಶ್ವಸಂಸ್ಥೆಯ ಸಂಯೋಜಿತ ಕೇಂದ್ರ ಎಲ್ಲಿದೆ ಅಂದರೆ ಡೆಹ್ರಾಡೂನ್ನಲ್ಲಿದೆ. ಸೊ ಹೇಗೆ 2. ಕಾಮನ್ವೆಲ್ತ್ ಸೆಕ್ರೆಟರಿಯೇಟ್, ಸೊ ಕಾಮನ್ವೆಲ್ತ್ನ ಪ್ರಮುಖ ಸಚಿವಾಲಯ ಇರೋದು ಲಂಡನ್ನಲ್ಲಿ. ಆದರೆ ಕಾಮನ್ವೆಲ್ತ್ನ ಸ್ಥಳೀಯ ಸರ್ಕಾರಿ ವೇದಿಕೆ CLGF ಅಂತ ಕರಿತೀವಿ, ಅದರ ಪ್ರಾದೇಶಿಕ ಯೋಜನಾ ಕಚೇರಿ ಇರೋದು ಚಂಡೀಗಢದಲ್ಲಿ. So answer 1. Next, ಅಂತಾರಾಷ್ಟ್ರೀಯ ಸೌರ ಒಕ್ಕೂಟದ ಸಚಿವಾಲಯ, ಇದು ಭಾರತದ ನೇತೃತ್ವದಲ್ಲಿ ಸ್ಥಾಪನೆಯಾದ ಪ್ರಮುಖ ಅಂತಾರಾಷ್ಟ್ರೀಯ ಸಂಸ್ಥೆಯಾಗಿದ್ದು ಇದರ ಪ್ರಧಾನ ಕಚೇರಿಯಿಂದ ಹರಿಯಾಣ ಗುರುಗ್ರಾಮದಲ್ಲಿದೆ. ಸೊ C4. ಇನ್ನು League of Arab States mission, ಯಾವುದೇ ದೇಶದ ರಾಜತಾಂತ್ರಿಕ ಮಿಷನ್ ಅಥವಾ ರಾಯಭಾರಿ ಕಚೇರಿ ಸಾಮಾನ್ಯವಾಗಿ ಆ ದೇಶದ ರಾಜಧಾನಿಯಾಗಿರುತ್ತೆ ಹೇಳಿದ್ನಲ್ಲ. ಸೊ ಅದರ ಪ್ರಧಾನ ಕಚೇರಿ ನವದೆಹಲಿ. ಸೊ ಆನ್ಸರ್ ಏನಾಗುತ್ತೆ? A 2, B 1, C 4, D 3. So ನಾಲ್ಕನೇ ಇದಕ್ಕೆ ಆನ್ಸರ್ 4. ಸೊ ಇದು ಡೆಹ್ರಾಡೂನ್ ಬಾಹ್ಯಾಕಾಶ ವಿಜ್ಞಾನ ಮತ್ತು ತಂತ್ರಜ್ಞಾನ ಶಿಕ್ಷಣ ಕೇಂದ್ರ ಡೆಹ್ರಾಡೂನ್. ಕಾಮನ್ವೆಲ್ತ್ ಸಚಿವಾಲಯ ಅದರ ಪ್ರಾದೇಶಿಕ ಆಫೀಸ್ ಇರೋದು ಚಂಡೀಗಢ, ಅದು ಆ್ಯಕ್ಚುಲಿ ಮೇನ್ ಲಂಡನ್ನಲ್ಲಿ. ಅಂತಾರಾಷ್ಟ್ರೀಯ ಸೋಲಾರ್ ಸಚಿವಾಲಯ ಇರೋದು ಗುರುಗ್ರಾಮದಲ್ಲಿ. League of Arab State missions ಇರೋದು ನವದೆಹಲಿಯಲ್ಲಿ. ಓಕೆ, ಇಂಟು ಇಂಟು ನೋಡಿ ಹೇಗಿದೆ, 2 1 4 3. ಓಕೆ, ಹೇಳಿದ್ನಲ್ಲ ಏನು ಇಂಪಾರ್ಟೆಂಟ್ ಅನಿಸುತ್ತೋ ಖಂಡಿತ ನೋಟ್ಸ್ ಮಾಡ್ಕೊಳ್ಳೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ, ಯಾಕಂದರೆ ಪದೇ ಪದೇ ಕ್ಲಾಸನ್ನು ಕೇಳಲಿಕ್ಕೆ ಆಗೋಲ್ಲ. ಆರನೇ ಪ್ರಶ್ನೆ, ಸೊ ಭಾರತದಲ್ಲಿನ ಭೂಗಡಿ ವ್ಯಾಪಾರ ಕೇಂದ್ರ ಅನ್ನು ಪಟ್ಟಿ 2 ನೆರೆಹೊರೆಯ ದೇಶಗಳೊಂದಿಗೆ ಹೊಂದಿಸಬೇಕು. ಸೊ ಭಾರತದಲ್ಲಿ ಭೂಗಡಿ ವ್ಯಾಪಾರ ಕೇಂದ್ರಗಳಿವೆಲ್ಲ ಯಾವುವು? ಶೆರಥಾಂಗ, ಮೋರೆ, ರಕ್ಸೋಲ್, ದುಬಾರಿ, ಇವು ದೇಶಗಳು. ಭೂತಾನ್, ಚೀನಾ, ಮಯನ್ಮಾರ್, ನೇಪಾಳ ನೆರೆಹೊರೆಯ ದೇಶಗಳು. ಸೊ ಯಾವ್ದು ಮ್ಯಾಚ್ ಮಾಡಬೇಕು? ಸೊ ಶೆರಥಾಂಗ್ ಇದೆಯಲ್ಲ, ಇದು ಸಿಕ್ಕಿಂನಲ್ಲಿದೆ ಮತ್ತು ಚೀನಾ ಜೊತೆಗಿನ ವ್ಯಾಪಾರದ ಪ್ರಮುಖ ಕೇಂದ್ರವಾಗಿದೆ. ಶೆರಥಾಂಗ್ ಇದೆಯಲ್ಲ, ಇದು ಸಿಕ್ಕಿಂ ರಾಜ್ಯದಲ್ಲಿದೆ. ಇದು ಚೀನಾ ಜೊತೆಗಿನ ವ್ಯಾಪಾರದ ಪ್ರಮುಖ ಕೇಂದ್ರವಾಗಿದೆ. ಇದು ನಾಥುಲಾ ಪಾಸ್ ಮೂಲಕ ನಡೆಯುತ್ತದೆ. ರಿಪೀಟೆಡ್ ಕ್ವಶನ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇನ್ನು ಮೋರೆ ಇದು ಮಣಿಪುರದಲ್ಲಿದೆ ಮತ್ತು ಮಯನ್ಮಾರ್ ಜೊತೆಗಿನ ಗಡಿ ವ್ಯಾಪಾರದ ಪ್ರಮುಖ ಕೇಂದ್ರವಾಗಿದೆ. ಮೋರೆ ಮಣಿಪುರದಲ್ಲಿದೆ.
ಇದು ಸಿಕ್ಕಿಂನಲ್ಲಿದೆ. ರಕ್ಸೋಲ್ ಬಿಹಾರದಲ್ಲಿದೆ. ಇದು ನೇಪಾಳ ಜೊತೆಗಿನ ವ್ಯಾಪಾರದ ಅತಿ ದೊಡ್ಡ ಕೇಂದ್ರವಾಗಿದೆ ಅಥವಾ ಗಡಿಯಾಗಿದೆ. ದುಬ್ರಿ ಇದು ಅಸ್ಸಾಂನಲ್ಲಿದೆ. ಇದು ಭೂತಾನ್ ಜೊತೆಗಿನ ವ್ಯಾಪಾರದ ಒಂದು ಪ್ರಮುಖ ಕೇಂದ್ರವಾಗಿದೆ. ಸೊ ಆನ್ಸರ್ 1B, 2C, 3D, 4A. ಕೊಟ್ಟರೆ ಆಯ್ಕೆಯಲ್ಲಿ 3. ಶರತಾಂಗ್ ಚೀನಾ ಸಿಕ್ಕಿಂನಲ್ಲಿದೆ. ಮೋರೆ ಮಯನ್ಮಾರ್, ರಕ್ಸೋಲ್ ನೇಪಾಳ, ದುಬಾರಿ ಭೂತಾನ್. ಓಕೆ, ಸೊ ಮೋರೆ ಮಣಿಪುರನಲ್ಲಿದೆ, ರಕ್ಸೋಲ್ ಬಿಹಾರದಲ್ಲಿದೆ, ದುಬ್ರಿ ಅಸ್ಸಾಂನಲ್ಲಿದೆ. ಇದು ಸಿಕ್ಕಿಂ, ಮಣಿಪುರ್, ಆಮೇಲೆ ಬಿಹಾರ, ಆಮೇಲೆ ಒಂದು ನಿಮಿಷ ಅಸ್ಸಾಂ. ಹೇಳಿದ್ನಲ್ಲ, ಸಿಕ್ಕಿಂ, ಮಣಿಪುರ್, ಬಿಹಾರ, ಅಸ್ಸಾಂ. ಅಸ್ಸಾಂನಲ್ಲಿರುವಂಥ ಪ್ರಮುಖ ವ್ಯಾಪಾರದ ಭೂಗಡಿ ಭಾಗಗಳು. ಸೊ ಇವು ಸಿಕ್ಕಿಂದು ಎಲ್ಲಿ ಬರುತ್ತೆ? ಚೀನಾದಲ್ಲಿ ಬರುತ್ತೆ. ಮೋರೆ ಬಿಹಾರದ ಎಲ್ಲಿ ಬರುತ್ತೆ? ಇದಕ್ಕೆ ಮೂರು ಆನ್ಸರಲ್ಲಿ ಬಿಹಾರದ್ದು ಮಣಿಪುರ, ಸಾರಿ ಮೋರೆ ಮಣಿಪುರದು ಮಯನ್ಮಾರಲ್ಲಿ ಬರುತ್ತೆ. ರಕ್ಸೋಲ್ ಬಿಹಾರದ್ದು ಭೂತಾನಲ್ಲಿ ಬರುತ್ತೆ, ಸಾರಿ ಭೂತಾನಲ್ಲ, ರಕ್ಸೋಲ್ ನೇಪಾಳದಲ್ಲಿ ಬರುತ್ತೆ. ದುಬಾರಿ ಎಲ್ಲಿ ಬರುತ್ತೆ? ಭೂತಾನಲ್ಲಿ ಬರುತ್ತೆ. ಇದು ಅಸ್ಸಾಂನಲ್ಲಿದೆ. ಓಕೆ, ಕನ್ಫ್ಯೂಸ್ ಆಗೋದು ಬೇಡ. ಶರತಾಂಗ್ ಸಿಕ್ಕಿಂ ರಾಜ್ಯದಲ್ಲಿ ಬರುತ್ತೆ, ಇದು ಚೀನಾದಲ್ಲಿ ಬರುತ್ತೆ. ಮೋರೆ ಮಣಿಪುರ ರಾಜ್ಯದಲ್ಲಿ ಬರುತ್ತೆ, ಇದು ಮಯನ್ಮಾರಲ್ಲಿ ಬರುತ್ತೆ. ನೆಕ್ಸ್ಟು ರಕ್ಸೋಲ್ ಇದು ಬಿಹಾರದಲ್ಲಿ ಬರುತ್ತೆ, ಸೊ ಇದು ನೇಪಾಳದಲ್ಲಿ ಬರುತ್ತೆ. ದುಬಾರಿದು ಅಸ್ಸಾಂನಲ್ಲಿದೆ, ಭೂತಾನ್ನಲ್ಲಿ ಬರುತ್ತೆ, ಭೂತಾನ್ ಗಡಿ ಹತ್ರ ಬರುತ್ತೆ, ಭೂತಾನ್ ದೇಶದ ಗಡಿಯಲ್ಲಿ. ಓಕೆ, ಇಷ್ಟು ಇದರ ಒಂದು ಆನ್ಸರು. ಸೊ ಹೇಳಿದ್ರೆ ಕ್ಲಾಸ್ ಕೇಳುವಾಗ ನೋಟ್ಸ್ ಮಾಡ್ಕೊಳ್ಳೋದು ಯಾವುದೇ ಕಾರಣಕ್ಕೂ ಮರಿಬೇಡಿ. ಆನ್ಸರ್ ಏನಾಗುತ್ತೆ? B, C, D. Okay, next question. ವಿಶ್ವಸಂಸ್ಥೆಯ ಸಾಂಪ್ರದಾಯಿಕ ಶಾಂತಿ ಪಾಲನಾ ಪಡೆಯ ಕಾರ್ಯಗಳಿಗೆ ಸಂಬಂಧಿಸಿದಂತೆ, ವಿಶ್ವಸಂಸ್ಥೆಯ ಸಾಂಪ್ರದಾಯಿಕ ಶಾಂತಿ ಪಾಲನಾ ಸಂಸ್ಥೆಯ ಕಾರ್ಯಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ವಿಶ್ವಸಂಸ್ಥೆಯ ಚಾರ್ಟರ್ನ ಅಧ್ಯಾಯ 7ರಿಂದ ಇದನ್ನು ಪಡೆಯಲಾಗಿದೆ. ಅದು ಕೊರಿಯಾ ಕಾರ್ಯಾಚರಣೆಯಲ್ಲಿ ಕಂಡುಬಂದಿದೆ. ಅದನ್ನು US ಮತ್ತು ಮಿತ್ರ ರಾಷ್ಟ್ರಗಳ ನೆರವಿನೊಂದಿಗೆ ಕಾರ್ಯಪ್ರವರ್ತಿಸಲಾಗಿತ್ತು. ಸೊ ಯಾವ ಸರಿ? ಸೊ ಮೊದಲನೇದು ವಿಶ್ವಸಂಸ್ಥೆಯ ಶಾಂತಿ ಪಾಲನಾ ಕಾರ್ಯಾಚರಣೆಗಳು, UN ಅಂದರೆ ಯುನೈಟೆಡ್ ನೇಷನ್ಸ್, ಈ ಪೀಸ್ ಕೀಪಿಂಗ್ ಆಪರೇಷನ್ಸ್ ಅಂತ ಏನು ಕರಿತೀವಿ, ಇವು ಸಾಮಾನ್ಯವಾಗಿ ವಿಶ್ವಸಂಸ್ಥೆಯ ಚಾರ್ಟರ್ನ ಅಧ್ಯಾಯ 6 ಅಡಿಯಲ್ಲಿ ಬರ್ತವೆ. ಇದು ವಿವಾದಗಳ ಶಾಂತಿಯುತ ಇತ್ಯರ್ಥಕ್ಕೆ ಸಂಬಂಧಿಸಿದೆ. ಆದರೆ ವಿಶ್ವಸಂಸ್ಥೆಯ ಚಾರ್ಟರ್ನ 7ರಲ್ಲಿ ಕೊಟ್ಟಿರೋದು ಭದ್ರತಾ ಮಂಡಳಿಗಳಿಗೆ, ಅಂದರೆ ಸೆಕ್ಯೂರಿಟಿ ಕೌನ್ಸಿಲ್, ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಗೆ ಅಪಾಯ ತಂದೊಡ್ಡುವ ಅಥವಾ ಉಲ್ಲಂಘಿಸುವ ಸಂದರ್ಭಗಳಲ್ಲಿ ಬಲ ಪ್ರಯೋಗ ಸೇರಿದಂತೆ ಕಠಿಣ ಕ್ರಮ ಕೈಗೊಳ್ಳಲು ಅಧಿಕಾರವನ್ನು ಈ ಚಾಪ್ಟರ್ 7 ನೀಡುತ್ತದೆ. ಚಾರ್ಟರ್ 7, ಓಕೆ, ಚಾರ್ಟರ್ ಅಧ್ಯಾಯ 7. ಸಾಂಪ್ರದಾಯಿಕ ಶಾಂತಿ ಪಾಲನಾ ಕಾರ್ಯಾಚರಣೆಗಳು ಸಾಮಾನ್ಯವಾಗಿ ಕದನ ವಿರಾಮ ಒಪ್ಪಂದಗಳನ್ನು ಮೇಲ್ವಿಚಾರಣೆ ಮಾಡುವುದು ಮತ್ತು ಘರ್ಷಣೆ ಪೀಡಿತ ಪ್ರದೇಶವು ಶಾಂತಿ ಕಾಪಾಡುವುದನ್ನು ಮಾತ್ರ ಒಳಗೊಂಡಿರುತ್ತೆ. ಸೊ ಹಾಗೆ ಕೊಟ್ಟಿರೋ ಸ್ಟೇಟ್ಮೆಂಟು, ಫಸ್ಟ್ನೇ ಸ್ಟೇಟ್ಮೆಂಟ್ ತಪ್ಪು, ಯಾಕಂದರೆ 6 ಅದು 7 ಅಲ್ಲ. ನೆಕ್ಸ್ಟು ಸೆಕೆಂಡ್ ಸ್ಟೇಟ್ಮೆಂಟು, ಕೊರಿಯನ್ ಯುದ್ಧದ ಸಂದರ್ಭದಲ್ಲಿ 1950-53ರಲ್ಲಿ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಉತ್ತರ ಕೊರಿಯಾದ ಆಕ್ರಮಣವನ್ನು ಎದುರಿಸಲು ಸದಸ್ಯ ರಾಷ್ಟ್ರಗಳ ಮಿಲಿಟರಿ ಬಲಗಳನ್ನು ಬಳಸಲು ಅದು ಅನುಮತಿಸಿತು. ಇದನ್ನು ಸಾಮಾನ್ಯವಾಗಿ ವಿಶ್ವಸಂಸ್ಥೆಯ ಪೊಲೀಸ್ ಆ್ಯಕ್ಷನ್ ಅಂತ ಕರಿತೀವಿ. ಇದು ಸಾಂಪ್ರದಾಯಿಕ ಶಾಂತಿ ಪಾಲನಾ ಕಾರ್ಯಾಚರಣೆಗಿಂತ ಸಹ ಭಿನ್ನವಾಗಿತ್ತು. ಇದರಲ್ಲಿ ಯುದ್ಧದಲ್ಲಿ ಭಾಗಿಯಾದ ಪ್ರಮುಖ ಬಣ ಅಮೆರಿಕ ನೇತೃತ್ವದ ಪಡೆಗಳು. ಸೊ ಹಾಗೆ ಸೆಕೆಂಡ್ ಸ್ಟೇಟ್ಮೆಂಟು ಸರಿ. ಹೇಳಿಕೆ ಥರ್ಡ್, ಇದು ಸಹ ಕೊರಿಯನ್ ಯುದ್ಧದ ಸಂದರ್ಭಕ್ಕೆ ಅದು ಅನ್ವಯಿಸುತ್ತೆ. ಈ ಕಾರ್ಯಾಚರಣೆಗಳು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ನಿರ್ಣಯದಡಿಯಲ್ಲಿ ನಡೆದರೂ ಅಂತಾರಾಷ್ಟ್ರೀಯ ಪಡೆಗಳಿಗೆ ಕಮಾಂಡರನ್ನು ನೇಮಿಸುವ ಅಧಿಕಾರ ಅಮೆರಿಕಕ್ಕೆ ನೀಡಲಾಗಿತ್ತು ಆ ಟೈಮಲ್ಲಿ. ಸೊ ಮತ್ತು ಮುಖ್ಯ ಕಾರ್ಯಾಚರಣೆಗಳು ಅಮೆರಿಕ ಮತ್ತು ಅದರ ಮಿತ್ರ ರಾಷ್ಟ್ರಗಳು ನಡೆಸಿದವು. ಸೊ ಇದು ಸಾಂಪ್ರದಾಯಿಕವಾಗಿ ಶಾಂತಿ ಪಾಲನಾ ಕಾರ್ಯಾಚರಣೆ ಅಲ್ಲ, ಬದಲಾಗಿ ಸಾಮೂಹಿಕ ಭದ್ರತಾ ಅಂದರೆ ಕಲೆಕ್ಟಿವ್ ಸೆಕ್ಯೂರಿಟಿ ಕ್ರಮವಾಗಿತ್ತು. ಸೊ ಮೂರನೇ ಸ್ಟೇಟ್ಮೆಂಟು ಸರಿ. ಸೊ ಹಾಗಾಗಿ ವಿಶ್ವಸಂಸ್ಥೆ ಚಾರ್ಟರ್ನ ಅಧ್ಯಾಯ 7 ಅಲ್ಲ, ಅಧ್ಯಾಯ 6ರಲ್ಲಿ ಇದನ್ನು ಪಡೆಯಲಾಗಿದೆ. ಶಾಂತಿ ಪಾಲನಾ ಕಾರ್ಯಪಡೆಗಳಿಗೆ ಸಂಬಂಧಪಟ್ಟಂಗೆ, ವಿಶ್ವಸಂಸ್ಥೆಯ ಸಾಂಪ್ರದಾಯಿಕ ಶಾಂತಿ ಪಾಲನಾ ಪಡೆ ಕಾರ್ಯಕ್ಕೆ ಸಂಬಂಧಪಟ್ಟಂಗೆ ಇದು ಕೋರಿ ಕಾರ್ಯಾಚರಣೆ ಕಂಡು ಬಂದಿದೆ ಸರಿ. ಅದನ್ನು US ಮತ್ತು ಮಿತ್ರರಾಷ್ಟ್ರಗಳೊಂದಿಗೆ ಕಾರ್ಯ ಪ್ರವರ್ತಿಸಲಾಗಿತ್ತು ಸರಿ. ಸೊ ಆನ್ಸರ್ ಏನಾಗುತ್ತೆ? 2 ಮತ್ತು 3 ಆಗಬೇಕಾಗಿತ್ತು, ಆಪ್ಷನ್ ಕೊಟ್ಟಿಲ್ಲ, ನೋಡೋಣ. ಸೊ ಏನಾದರೂ ನಿಮಗೆ ಗೊತ್ತಿದ್ದರೆ ಏನಾದರೂ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಕ್ವಶನ್, ಇದು ಸಹ ವಿಶ್ವಸಂಸ್ಥೆಗೆ ಸಂಬಂಧಪಟ್ಟಂಗಿದೆ. ಲೀಗ್ ಆಫ್ ನೇಷನ್ಸ್ಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ಅನುಚ್ಛೇದ 18ರ ಪ್ರಕಾರ ಯುದ್ಧದ ಸಂದರ್ಭದಲ್ಲಿ ಎಲ್ಲ ಸದಸ್ಯ ರಾಜ್ಯಗಳು ಆಕ್ರಮಣ ಮಾಡಿದ ರಾಜ್ಯದ ಜೊತೆಗಿನ ಎಲ್ಲ ಸಂಬಂಧಗಳನ್ನು ನಿಲ್ಲಿಸಬೇಕು. ಅವು ಸ್ಯಾಂಕ್ಷನ್ಗಳನ್ನು ಹೇರಬೇಕು. ಅಗತ್ಯ ಬಿದ್ದಲ್ಲಿ ತಮ್ಮ ಶಸ್ತ್ರಾಸ್ತ್ರ ಪಡೆಯನ್ನು ಲೀಗ್ ಕೌನ್ಸಿಲ್ನ ಬಳಕೆಗೆ ಒದಗಿಸಬೇಕು. ಯಥಾಸ್ಥಿತಿಯನ್ನು ಕಾಪಾಡಿಕೊಳ್ಳಲು ಬಲಪ್ರಯೋಗ ಮಾಡಬಹುದು. ಯಾವ ಸರಿ ಸ್ಟೇಟ್ಮೆಂಟ್ ಅಂತ. ಓಕೆ, ಫಸ್ಟ್ statement, Article 18 noted that in the event of war all member states must cease normal relations with offending states ಅಂತೇಳಿ. ಯುದ್ಧ ಸಂದರ್ಭದಲ್ಲಿ ಎಲ್ಲ ಸದಸ್ಯ ರಾಷ್ಟ್ರಗಳು ಅಪರಾಧ ಮಾಡುವ ರಾಷ್ಟ್ರದೊಂದಿಗೆ ತಮ್ಮ ಸಾಮಾನ್ಯ ಸಂಬಂಧ ನಿಲ್ಲಿಸಬೇಕೆಂದು ಆರ್ಟಿಕಲ್ 18 ಹೇಳುತ್ತದೆ. ತಪ್ಪು. ಲೀಗ್ ಆಫ್ ನೇಷನ್ಸ್ನ ಆರ್ಟಿಕಲ್ 16(7) ಪ್ರಕಾರ ಒಂದು ದೇಶದ ಯುದ್ಧ ಪ್ರಾರಂಭಿಸಿದರೆ ಇತರ ಸದಸ್ಯ ರಾಷ್ಟ್ರಗಳು ಅದರೊಂದಿಗೆ ವ್ಯಾಪಾರ ಮತ್ತು ಆರ್ಥಿಕ ಸಂಬಂಧಗಳನ್ನು ನಿಲ್ಲಿಸಬೇಕು. ಆರ್ಟಿಕಲ್ 18 ಒಪ್ಪಂದಗಳ ನೋಂದಣಿ ಬಗ್ಗೆ ಮಾತ್ರ ಹೇಳುತ್ತೆ. ಅದು 16 ಇದು ಈ ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಆ ಸ್ಟೇಟ್ಮೆಂಟ್ನ ಹೇಳುತ್ತೆ. ಸೊ ಹಾಗಾಗಿ ಈ ಸ್ಟೇಟ್ಮೆಂಟ್ ತಪ್ಪು. They must impose sanctions. Sanctions ಅಂದರೆ ಅವರು ನಿರ್ಬಂಧಗಳನ್ನ ಹೇರಬೇಕು, ಖಂಡಿತ ಹೇರಲೇಬೇಕು ಸದಸ್ಯ ರಾಷ್ಟ್ರಗಳು. ಯಾಕಂದರೆ ಲೀಗ್ ಆಫ್ ನೇಷನ್ಸ್ ಒಪ್ಪಂದದ ಪ್ರಕಾರ ಯಾವುದೇ ಸದಸ್ಯ ರಾಷ್ಟ್ರ ಇನ್ನೊಂದು ಸದಸ್ಯ ರಾಷ್ಟ್ರದ ಮೇಲೆ ಯುದ್ಧ ಮಾಡಿದರೆ ಉಳಿದ ದೇಶಗಳ ಆಕ್ರಮಣಕಾರ ದೇಶದ ಮೇಲೆ ಆರ್ಥಿಕ ಮತ್ತು ಇತರ ನಿರ್ಬಂಧಗಳನ್ನು ಸ್ಯಾಂಕ್ಷನ್ ಹೇರಲು ಬದ್ಧವಾಗಿರಬೇಕು. ಸೊ ಈ ಸ್ಟೇಟ್ಮೆಂಟು ಸರಿ. If necessary, commit their armed forces to the disposal of the legal council should the use of force be required ಅಂತ. ಬಲದ ಬಳಕೆ ಅಗತ್ಯವಿದ್ದರೆ ಅವರು ತಮ್ಮ ಶಸ್ತ್ರಾಸ್ತ್ರ ಪಡೆಗಳನ್ನು ಲೀಗ್ ಕೌನ್ಸಿಲ್ನ ವಿಲೇವಾರಿಗೆ ಒಪ್ಪಿಸಬೇಕು. ಈ ಸ್ಟೇಟ್ಮೆಂಟು ಸರಿ. ನಿರ್ಬಂಧಗಳ ಜೊತೆಗೆ ಅಗತ್ಯವಿದ್ದರೆ ಸದಸ್ಯ ರಾಷ್ಟ್ರಗಳು ತಮ್ಮ ಶಸ್ತ್ರಾಸ್ತ್ರ ಪಡೆಗಳನ್ನು ಲೀಗ್ ಕೌನ್ಸಿಲ್ಗೆ ನೀಡುವ ಮೂಲಕ ಆಕ್ರಮಣ ತಡೆಯಲು ಸಹಾಯ ಮಾಡಬೇಕಿತ್ತು, ಮಾಡಬೇಕು. ಮತ್ತು force would be used to restore the status quo. ಸ್ಥಿತಿಯನ್ನು ಪುನಃಸ್ಥಾಪಿಸಲು ಬಲವನ್ನು ಬಳಸಲಾಗುತ್ತದೆ, ಅದು ಬಳಸ್ಬೋದು ಅವರು. ಕರೆಕ್ಟು. ಲೀಗ್ನ ಮುಖ್ಯ ಗುರಿಗಳಲ್ಲಿ ಒಂದಾದ ಯಥಾಸ್ಥಿತಿಯನ್ನು, ಸ್ಟ್ಯಾಟಸ್ ಕ್ಯೂವನ್ನು ಕಾಪಾಡೋದು ಜೊತೆಗೆ ಆಕ್ರಮಣ ನಡೆದರೆ ಅದನ್ನು ಹಿಮ್ಮೆಟ್ಟಿಸಲು ಮತ್ತು ಹಳೆಯ ಗಡಿಗಳನ್ನು ಪುನಃಸ್ಥಾಪಿಸಲು ಬಲದ ಪ್ರಯೋಗ ಅವಕಾಶ ಮಾಡ್ಕೋಬೋದು. ಸೊ ಕೊಟ್ಟ ಸ್ಟೇಟ್ಮೆಂಟಲ್ಲಿ 2, 3, 4 ಸರಿ. ಸೊ ಆಪ್ಷನ್ 3 ಅಂದರೆ ಇದು ತಪ್ಪು. 16 ಆಗಬೇಕು, ಸ್ಯಾಂಕ್ಷನ್ ಹೇರಬೇಕು, ಅಗತ್ಯ ಬಿದ್ದರೆ ತಮ್ಮ ಶಸ್ತ್ರ ಪಡೆಗಳನ್ನು ಲೀಗ್ ಕೌನ್ಸಿಲ್ನ ಬಳಕೆಗೆ ಒದಗಿಸಬೇಕು, ಯಥಾಸ್ಥಿತಿ ಕಾಪಾಡಲು ಬಲ ಪ್ರಯೋಗವನ್ನು ಮಾಡ್ಬೋದು. ಸೊ 2, 3, 4 ಸರಿ ಇದಕ್ಕೆ, ಇದು ತಪ್ಪು. ಓಕೆ, ಹೇಳಿದ್ನಲ್ಲ ನಿಮಗೆ ಕ್ಲಾಸ್ ಕೇಳುವಾಗ ಏನು ಇಂಪಾರ್ಟೆಂಟ್ ಅನ್ಸುತ್ತೆ ನೋಟ್ಸ್ ಮಾಡ್ಕೊಳ್ಳೋದು ಮರಿಬೇಡಿ. ಸೊ ಅಂತಾರಾಷ್ಟ್ರೀಯ ನ್ಯಾಯಾಲಯ ಎಲ್ಲ ವಿಶ್ವಸಂಸ್ಥೆಗೆ ಸಂಬಂಧಪಟ್ಟ ಪ್ರಶ್ನೆಗಳಿದ್ದಾವೆ. ಅಂತಾರಾಷ್ಟ್ರೀಯ ನ್ಯಾಯಾಲಯಕ್ಕೆ ಸಂಬಂಧಿಸಿದ ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ಎಲ್ಲ ಸದಸ್ಯರು ಅಂತಾರಾಷ್ಟ್ರೀಯ ನ್ಯಾಯಾಲಯದ ಕಾನೂನುಗಳಿಗೆ ಬದ್ಧರು. ಈ ನ್ಯಾಯಾಲಯದಲ್ಲಿ 15 ಮಂದಿ ನ್ಯಾಯಾಧೀಶರಿರುತ್ತಾರೆ. ಅವರು 9 ವರ್ಷಗಳ ಕಾಲಾವಧಿ ಆಯ್ಕೆ ಮಾಡಲಾಗಿರುತ್ತದೆ. ಅವರನ್ನು ಸದಸ್ಯ ರಾಷ್ಟ್ರಗಳ ಪರಮೋಚ್ಚ ನ್ಯಾಯಾಲಯದ ಪ್ರಸಕ್ತ ನ್ಯಾಯಾಧೀಶರನ್ನು ಆಯ್ಕೆ ಮಾಡುತ್ತಾರೆ. ಯಾವುದು ಸರಿ? ಸೊ ಅಂದರೆ ಫಸ್ಟ್ ಸ್ಟೇಟ್ಮೆಂಟ್ ಸರಿ, ಯಾಕಂದರೆ ವಿಶ್ವಸಂಸ್ಥೆಯ ಚಾರ್ಟರ್ ಅಂದರೆ UN, United nation charter ಪ್ರಕಾರ, ಆ ಚಾರ್ಟರ್ನ 93ನೇ ವಿಧಿ ಪ್ರಕಾರ ವಿಶ್ವಸಂಸ್ಥೆ ಎಲ್ಲ ಸದಸ್ಯ ರಾಷ್ಟ್ರಗಳು ಸ್ವಯಂಚಾಲಿತವಾಗಿ ಅಂತಾರಾಷ್ಟ್ರೀಯ ನ್ಯಾಯಾಲಯದ ಶಾಸನದ ಪಕ್ಷಗಾರರಾಗಿರುತ್ತಾರೆ. ಇನ್ನು ಎರಡನೇ ಸ್ಟೇಟ್ಮೆಂಟ್ ಸರಿ, ಇವರು ಸಹ ಅಂತಾರಾಷ್ಟ್ರೀಯ ನ್ಯಾಯಾಲಯದ ನ್ಯಾಯಾಧೀಶರು ಅಥವಾ ನ್ಯಾಯಾಲಯವು 15 ನ್ಯಾಯಾಧೀಶರನ್ನು ಒಳಗೊಂಡಿರುತ್ತೆ. ಈ ಸ್ಟೇಟ್ಮೆಂಟು ಸರಿ. ನೆಕ್ಸ್ಟು ಥರ್ಡ್ ಸ್ಟೇಟ್ಮೆಂಟ್ ಸರಿ, ಅಂತಾರಾಷ್ಟ್ರೀಯ ನ್ಯಾಯಾಲಯದ ನ್ಯಾಯಾಧೀಶರನ್ನು 9 ವರ್ಷಗಳ ಅವಧಿಗೆ ಆಯ್ಕೆ ಮಾಡಲಾಗುತ್ತದೆ. ನಾಲ್ಕನೇ ಸ್ಟೇಟ್ಮೆಂಟ್ ಮಾತ್ರ ತಪ್ಪು, ಯಾಕಂದರೆ ಅಂತಾರಾಷ್ಟ್ರೀಯ ನ್ಯಾಯಾಲಯದ ನ್ಯಾಯಾಧೀಶರನ್ನು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ಅಂದರೆ ಜನರಲ್ ಅಸೆಂಬ್ಲಿ ಮತ್ತು ಭದ್ರತಾ ಮಂಡಳಿ ಸೆಕ್ಯೂರಿಟಿ ಕೌನ್ಸಿಲಿಂದ ಪ್ರತ್ಯೇಕವಾಗಿ ಆದರೆ ಏಕಕಾಲದಲ್ಲಿ ಆಯ್ಕೆ ಮಾಡಲಾಗುತ್ತದೆ. ಸದಸ್ಯ ರಾಷ್ಟ್ರಗಳ ನ್ಯಾಯಾಲಯಗಳ ನ್ಯಾಯಾಧೀಶರಿಂದ ಅವರನ್ನು ಆಯ್ಕೆ ಮಾಡಲ್ಲ. ಹಾಗೆ ನಾಲ್ಕನೇ ಸ್ಟೇಟ್ಮೆಂಟು ತಪ್ಪು. ಸೊ ಕೊಟ್ಟಿರೋ ಆನ್ಸರಲ್ಲಿ 1, 2, 3 ಸರಿ, 4 ತಪ್ಪು. ಹಾಗೆ ಆನ್ಸರ್ 3 ಆಗುತ್ತೆ.
ಸೊ ಎಲ್ಲ ಸದಸ್ಯರು ಅಂತಾರಾಷ್ಟ್ರೀಯ ನ್ಯಾಯಾಲಯದ ಕಾನೂನುಗಳಿಗೆ ಬದ್ಧರು. ಯಾರು? ವಿಶ್ವಸಂಸ್ಥೆ ಸದಸ್ಯ ರಾಷ್ಟ್ರಗಳು. ಸರಿ. ಈ ನ್ಯಾಯಾಲಯದಲ್ಲಿ ಅಂದರೆ ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ 15 ಮಂದಿ ನ್ಯಾಯಾಧೀಶರಿರ್ತಾರೆ. ಸರಿ. ಸೊ ಆ ನ್ಯಾಯಾಧೀಶರನ್ನು 9 ವರ್ಷಗಳ ಅವಧಿ ಆಯ್ಕೆ ಮಾಡ್ತಾರೆ. ಸರಿ. ಅವರನ್ನು ಸದಸ್ಯ ರಾಷ್ಟ್ರಗಳು ಪರಮೋಚ್ಚ ನ್ಯಾಯಾಲಯದ ಪ್ರಸಕ್ತ ನ್ಯಾಯಾಧೀಶನ ಆಯ್ಕೆ ಮಾಡಲ್ಲ. ಯಾಕಂದರೆ ಅವರನ್ನು ಆಯ್ಕೆ ಮಾಡೋದು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಮತ್ತು ಸಾಮಾನ್ಯ ಸಭೆಯಲ್ಲಿ ಆಯ್ಕೆ ಮಾಡ್ತಾರೆ. ಓಕೆ, ಸೊ ಆನ್ಸರ್ ಏನಾಗುತ್ತೆ? 1 ಸರಿ, 2 ಸರಿ, 3 ಸರಿ, 4 ತಪ್ಪು, 1 2 3. ಸೊ ಆನ್ಸರ್ 3 ಆಗುತ್ತೆ. ಸೊ ಕ್ಲಾಸ್ ಕೇಳೋ ನೋಟ್ಸ್ ಮಾಡ್ಕೊಂಡು ಮರಿಬೇಡಿ. ನೆಕ್ಸ್ಟ್ ಈ ವಿಡಿಯೋದ ಕೊನೆಯ ಪ್ರಶ್ನೆ, ಯಾಕಂದರೆ GK 10 series 10 ಪ್ರಶ್ನೆ ಎಕ್ಸ್ಪ್ಲೈನ್ ಮಾಡೋದು ನಾನು. ಸೊ ರಿಯೋ ಭೂ ಸಮ್ಮೇಳನವು ಪರಿಸರ ನೀತಿಯ ಈ ಕೆಳಗಿನ ಯಾವ ಕ್ಷೇತ್ರಕ್ಕೆ ಮಹತ್ವ ನೀಡಿತು? ರಿಯೋ ಭೂ ಸಮ್ಮೇಳನ ಅದರ ಪರಿಸರ ನೀತಿಯ ಈ ಕೆಳಗಿನ ಯಾವ ಕ್ಷೇತ್ರಕ್ಕೆ ಅದು ಮಹತ್ವ ನೀಡಿತು? ಸೊ ವಾತಾವರಣ ಮತ್ತು ಹವಾಮಾನ ಬದಲಾವಣೆ, ಜಲಮಾಲಿನ್ಯ ಮತ್ತು ಸಾಗರ ಸಂಪನ್ಮೂಲಗಳು, ಅರಣ್ಯನಾಶ ಮತ್ತು ಮರುಭೂಮೀಕರಣ, ಜೀವವೈವಿಧ್ಯತೆ ಮತ್ತು ನೈಸರ್ಗಿಕ ಸಂಪನ್ಮೂಲಗಳು. ಸೊ ನೋಡೋಣ ಯಾವ ಅಂತೇಳಿ ಅದರಲ್ಲಿ ಯಾವ. ಸೊ ರಿಯೋ ಅರ್ತ್ ಶೃಂಗಸಭೆ ಅಥವಾ ರಿಯೋ ಭೂ ಸಮ್ಮೇಳನ ಅಥವಾ ರಿಯೋ ಅರ್ತ್ ಶೃಂಗಸಭೆ ಅಥವಾ ಭೂ ಸಮ್ಮೇಳನ ಅಥವಾ United Nations Conference on Environment and Development UNCD 1992ರಲ್ಲಿ ಬ್ರೆಜಿಲ್ನ ರಿಯೋ ಡಿ ಜನೈರೋದಲ್ಲಿ ನಡೆಯಿತು. ಎಸ್, ರಿಯೋ ಅರ್ತ್ ಶೃಂಗಸಭೆ ಬ್ರೆಜಿಲ್ನ ರಿಯೋ ಡಿ ಜನೈರೋದಲ್ಲಿ 1992ರಲ್ಲಿ ನಡೆಯಿತು. ಅಥವಾ United Nations Conference on Environmental and Development ಅಂತಲೂ ಕರೀತಾರೆ. ಈ ಶೃಂಗಸಭೆಯು ಪರಿಸರ ಸಂರಕ್ಷಣೆ ಮತ್ತು ಸುಸ್ಥಿರ ಅಭಿವೃದ್ಧಿಯ ಬಗ್ಗೆ ಜಾಗತಿಕ ಸಹಕಾರಕ್ಕಾಗಿ ಒಂದು ಮಹತ್ವದ ಹೆಜ್ಜೆಯಾಗಿತ್ತು. ಈ ಸಮ್ಮೇಳನದಲ್ಲಿ ಎಲ್ಲ 4 ವಿಷಯಗಳ ಬಗ್ಗೆ, ಕೊಟ್ಟಿರುವಂಥ 4 ವಿಷಯಗಳ ಬಗ್ಗೆ ಚರ್ಚಿಸಲಾಯಿತು. ಅವುಗಳ ಬಗ್ಗೆ ನಿರ್ಣಯ ಕೈಗೊಳ್ಳಲಾಯಿತು. ಮೊದಲನೇದು ವಾತಾವರಣ ಮತ್ತು ಹವಾಮಾನ ಬದಲಾವಣೆ. ಹವಾಮಾನ ಬದಲಾವಣೆ ಬಗ್ಗೆ ಚರ್ಚೆಗಳು ನಡೆಯಿತು. ಇದು ಯುನೈಟೆಡ್ ನೇಷನ್ಸ್ನ Framework Convention on Climate Change UNFCCCಯ ರಚನೆಗೆ ಕಾರಣವಾಯಿತು. ವೆರಿ ಇಂಪಾರ್ಟೆಂಟ್, ನೋಡಿ ನೋಟ್ಸ್ ಮಾಡ್ಕೊಳ್ಳಿ. ಜಲಮಾಲಿನ್ಯ ಮತ್ತು ಸಮುದ್ರ ಸಂಪನ್ಮೂಲಗಳು. ಸೊ ಸಮುದ್ರ ಜೀವ ಸಂಕುಲದ ರಕ್ಷಣೆ ಮತ್ತು ಜಲ ಸಂಪನ್ಮೂಲ ಮಾಲಿನ್ಯ ನಿಯಂತ್ರಣದ ಬಗ್ಗೆಯೂ ಇದು ಗಮನ ಹರಿಸ್ತು. ನೆಕ್ಸ್ಟ್ ಅರಣ್ಯನಾಶ ಮರುಭೂಮೀಕರಣ ಅಂತ ಕೊಟ್ಟಿದ್ದಾರೆ. ಅರಣ್ಯನಾಶ ಮತ್ತು ಮರುಭೂಮೀಕರಣ ತಡೆಯುವ ಕುರಿತು ಹಲವಾರು ತೀವ್ರ ಚರ್ಚೆಗಳು ನಡೆದವು. ಜೀವವೈವಿಧ್ಯತೆ ಮತ್ತು ನೈಸರ್ಗಿಕ ಸಂಪನ್ಮೂಲಗಳ ಬಗ್ಗೆ ಚರ್ಚೆ ಆಯಿತು. ಜೀವವೈವಿಧ್ಯತೆ ಸಂರಕ್ಷಣೆಗಾಗಿ Convention on Biological Diversity CBD ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಆದ್ದರಿಂದ ರಿಯೋ ಅರ್ತ್ ಶೃಂಗಸಭೆ ಎಲ್ಲ 4 ಪರಿಸರ ಕ್ಷೇತ್ರಗಳಿಗೆ ಮಹತ್ವವನ್ನು ನೀಡಿದೆ. ಆನ್ಸರ್ 4, ಎಲ್ಲವೂ ಸರಿ. ಆನ್ಸರ್ ಏನು? ಎಲ್ಲವೂ ಸರಿ. ರಿಯೋ ಭೂ ಸಮ್ಮೇಳನ ಪರಿಸರ ನೀತಿಯು ಈ ಕೆಳಗಿನ ಯಾವ ಕ್ಷೇತ್ರಕ್ಕೆ ಮಹತ್ವ ನೀಡುತ್ತಂದರೆ ವಾತಾವರಣ ಮತ್ತು ಹವಾಮಾನ ಬದಲಾವಣೆ, ಜಲಮಾಲಿನ್ಯ ಮತ್ತು ಸಾಗರ ಸಂಪನ್ಮೂಲಗಳು, ಅರಣ್ಯನಾಶ ಮತ್ತು ಮರುಭೂಮೀಕರಣ, ಜೀವವೈವಿಧ್ಯತೆ ಮತ್ತು ನೈಸರ್ಗಿಕ ಸಂಪನ್ಮೂಲಗಳು. ಓಕೆ, ಆನ್ಸರ್ ಎಲ್ಲವೂ ಸರಿ. ಓಕೆ, ಇಲ್ಲಿವರೆಗೂ 10 ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದ್ವಿ. ಖಂಡಿತ ವೆರಿ ಇಂಪಾರ್ಟೆಂಟ್ ಪ್ರಶ್ನೆಗಳೇ. ಇದರಿಂದ ಬೇರೆ ಬೇರೆ ಎಕ್ಸಾಮಲ್ಲೂ ಸಹ ನಿಮಗೆ ಬೇರೆ ಬೇರೆ ರೀತಿಯಲ್ಲಿ ಇದೇ ರೀತಿಯ ಪ್ರಶ್ನೆಗಳು ಕೇಳ್ತಾ ಹೋಗ್ತಾರೆ. ಹಾಗೆಯೇ ಇಲ್ಲಿ ಎಕ್ಸ್ಪ್ಲೇನ್ ಮಾಡುವಂತಹ ಕೆಲವು ಕಾನ್ಸೆಪ್ಟ್ಗಳು ಬೇರೆ ರೀತಿಯ ಪ್ರಶ್ನೆಗಳಾಗಿ ಬರುವುದು. ಸೊ ಹಾಗಾಗಿ ಖಂಡಿತ ನನ್ನ ಕ್ಲಾಸ್ ಕೇಳುವಾಗ ನೋಟ್ಸ್ ಮಾಡ್ಕೊಳ್ಳೋದು ಮರಿಬೇಡಿ. ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪತ್ರೆ ಶೇರ್ ಮಾಡೋದು ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತೀರಿ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿಗೆ ಮುಗಿಸ್ತಿದ್ದೀನಿ. Once again all of you, thank you.